ಅಷ್ಟು ಚೆನ್ನಾಗಿ ನೀಟಾಗಿ ಮಾಡೋದು ಇರ್ಲಿ. ಇದು ಇದು ನೀವು ಮಾಡ್ತಾ ಇದ್ರಿ, ಬಟ್ ಮಾರ್ಗದರ್ಶನ ಸ್ವಲ್ಪ ಕಡಿಮೆ ಆಯ್ತು. ಯಾಕಂತಂದ್ರೆ ಇಲ್ಲಿನ ಆ, ಸಿಬ್ಬಂದಿಯವರು, ನಮ್ಮ ಉಪನ್ಯಾಸಕರವರು ಏನ್ ಮಾಡ್ತಾರೆ, ಇಲ್ಲಿ ಮೂರು ದಿವಸ ಇನ್ನೊಂದು ಕಾಲೇಜಲ್ಲಿ ಮೂರು ದಿವಸ ಹೋಗ್ತಿರೋದ್ರಿಂದ ನಿಮ್ ಜೊತೆ ಸರಿಯಾಗಿ ಸಂಪರ್ಕ ಹೊಂದ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ನೆಕ್ಸ್ಟ್ ಇದನ್ನ ನೆಕ್ಸ್ಟ್ ಬರ್ತಕ್ಕಂಥ ಕಾರ್ಯಕ್ರಮವನ್ನ ಪೂರ್ವ ಯೋಜನೆಯ ಮುಖಾಂತರ ಮಾಡೋಣ, ತುಂಬಾ ಚೆನ್ನಾಗಿ ಮಾಡೋಣ, ಆ, ತುಂಬಾ ಸೊಗಸ ಮಾಡೋಣ, ಎಲ್ಲರೂ ಖುಷಿ ಖುಷಿಯಾಗಿ ಮಾಡೋಣ ಅಂತ ಹೇಳ್ತಾನೆ. ಆಮೇಲೆ ಈಗ ನಮ್ಮೆಲ್ಲ ಉಪನ್ಯಾಸಕರು ಮತ್ತೆ ನಮ್ಮ ಗುರುಸಿದ್ದಪ್ಪ ಹೇಳಿದ್ರು, ಸಾಧನೆ ಎನ್ನುವುದು ಬರೀ ಮಾತಲ್ಲ, ಸಾಧನೆ ಎನ್ನುವುದು ಬರೀ ಮಾತಲ್ಲ, ಅದು ಪರಿಶ್ರಮದ ಪ್ರತಿಬಿಂಬ ಅಂತಾರೆ. ಅದನ್ನ ಪರಿಶ್ರಮ ಅನ್ನೋದು ಪ್ರತಿಬಿಂಬ, ಅದು ಮಾಡಿದಷ್ಟು ನೀಡು ಭಿಕ್ಷೆ ಅಂತಾರೆ. ಎಷ್ಟೆಷ್ಟು ಓದ್ತೀರಾ ಅಷ್ಟೆಷ್ಟು ಮಾರ್ಕ್ಸ್ ನಿಮಗೆ ಬರುತ್ತೆ. ಅದಲ್ಲ, ಅತಿ ಹೆಚ್ಚು ಶ್ರಮ ಪಟ್ಟಷ್ಟು ನಿಮ್ಗೆ ಅತಿ ಹೆಚ್ಚು ಅಂಕಗಳು ಬರ್ತವೆ. ಅತಿ ಹೆಚ್ಚು ಅಂಕ ಬಂದಾಗ ನಿಮ್ಮ ಲೈಫು ಅಲ್ಲಿಗೆ ಭದ್ರವಾದಂತಹ ತಳಪಾಯ ನಿಮಗೆ ಬಿದ್ದಂಗೆ ಆಗುತ್ತೆ. ಮುಂದೆ ನೀವು ಹೋಗಬೇಕಾಗಿರ್ತಕ್ಕಂಥ ಕ್ಷೇತ್ರ ಇದೆಯಲ್ಲ, ಡಿಗ್ರಿ ಆಗಿರ್ಬೋದು ಅಥವಾ ಉದ್ಯೋಗ ಆಗಿರ್ಬೋದು, ಇನ್ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ನಿಮ್ಮ ಅಂಕಗಳ ಆಧಾರದ ಮೇಲೆ ನಿಮ್ಮ ಯೋಗ್ಯತೆಗಳನ್ನ ಅಳಿತಾರೆ. ನಿಮ್ಮ ಯೋಗ್ಯತೆಗಳು ಅಳಿಬೇಕು ಅಂತಂದ್ರೆ ನಿಮ್ಮ ಅಂಕಗಳ ಆಧಾರದ ಮೇಲೆ ಅಳಿತಾರೆ. ಜೊತೆಗೆ ನಿಮ್ಮ ಶೀಲ ಚಾರಿತ್ರ್ಯ ಬಗ್ಗೆ ನೋಡ್ತಾರೆ, ನಿಮ್ಮ ನಡವಳಿಕೆ ಬಗ್ಗೆ ನೋಡ್ತಾರೆ, ಆಯ್ತಲ್ಲ? ಇವೆಲ್ಲ ಸಂಸ್ಕಾರಗಳನ್ನ ಸಂಸ್ಕೃತಿಯನ್ನ ಸಾರುವಂತ ಸಂಸ್ಥೆ ಯಾವ್ದಾರ ಇದ್ರೆ ಅದು ನಮ್ಮ ಕಾಲೇಜ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ನಮ್ಮ ಕಾಲೇಜಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಬೇರೆ ಕಾಲೇಜಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ನೋಡಿದಾಗ ನಾವು ಕಲಿಸಿರ್ತಕ್ಕಂಥ ಗುಣಗಳು ಮತ್ತೆ ಬೇರೆ ಕಾಲೇಜ್ ಕಲಿತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಕಲಿತಿರ್ತಕ್ಕಂಥ ಗುಣಗಳು ನೋಡಿದಾಗ ಎಷ್ಟು ಸೌಮ್ಯ, ಯಾವ ಕಾಲೇಜ್ ನಿಮ್ದು ಅಂತಂದ್ಬಿಟ್ಟು ವಯಸ್ಸಾಗಿರ್ತಕ್ಕಂಥವ್ರಿಗೂ ಎದ್ದು ಸೀಟ್ ಕೊಡ್ತಕ್ಕಂಥ ಒಂದು ಮೌ- ಮಾನವೀಯ ಮ- ಮೌಲ್ಯ ಲಕ್ಷಣಗಳನ್ನ ನಮ್ಮ ವಿದ್ಯಾರ್ಥಿ ನನ್ನ ಕಣ್ಣ ಕಂಡಿದ್ದೆ ನಮ್ಮ ಕಾಲೇಜ್ ಓದಿರ್ತಕ್ಕಂಥ. ಅದೆಲ್ಲ ಯಾಕಂದ್ರೆ ಜೀವನ ಬರೀ ಇಡಿಯಷ್ಟಿಲ್ಲ, ಅದು ಸಾಗರದಷ್ಟಿದೆ. ಅದೆಲ್ಲ ಬದುಕು ನಿಸ್ಸಾರ ಆಗ್ಬಾರ್ದು, ಸಾರ ರೀತಿಯಲ್ಲಿ ಇರಬೇಕು. ಆಯ್ತಲ್ಲ? ಜೀವನ ಎನ್ನುವುದು ಹುಡುಗಾಟ ಅಲ್ಲ, ಅದೊಂದು ಹುಡುಕಾಟ ಅಂತ. ಯಾರು ಸಾಧನೆ ಮಾಡ್ತಾರೆ ಈ ಹುಡುಕಾಟದಲ್ಲಿ, ಯಾರು ಮುಂದೆ ಸಾಗ್ತಾ ಹೋಗ್ತಿರ್ತಾರೆ, ಅವ್ರು ನಿಜವಾಗ್ಲೂ ಅವ್ರ ಜೀವನಕ್ಕೆ ಒಂದು ಒಬ್ಬ ಸುಭದ್ರವಾದಂತ ತಳಹದಿನ ಹಾಕೊಳ್ತಾ ಹೋಗ್ತಾರೆ.
ನಮ್ಮ ಕಾಲೇಜ್ ಆರಂಭವಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ. ಅಂದಿನಿಂದ ಇಂದಿನವರೆಗೂ ಸುಮಾರು ಮೂರು ದಶಕಗಳನ್ನು ಕಳೆದು ನಾಲ್ಕನೇ ದಶಕಕ್ಕೆ ಆರಂಭವಾಗಿದೆ ನಮ್ಮ ಕಾಲೇಜ್ ಆರಂಭವಾಗಿ. ಅಂದಿನಿಂದ ಇಂದಿನವರೆಗೂ ಈ ಒಂದು welcome day ಅನ್ನ ಅಥವಾ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳು ಸ್ವಾಗತ ಸಮಾರಂಭವನ್ನ ಶಾಲೆಯ ಆರಂಭದಲ್ಲಿ ಮಾಡ್ತಾರೆ. ಹಾಗೆ ದ್ವಿತೀಯ ಪಿ ಯು ಸಿ, ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಕೊನೆಯಲ್ಲಿ, ಪರೀಕ್ಷೆಯ ಆರಂಭದ ಕೊನೆಯಲ್ಲಿ ಅವರಿಗೆ ಒಂದ ಇದು ವೆಲ ವಂದನಾರ್ಪಣೆ ಅಥವಾ ಅವ್ರನ್ನ ಕಳಿಸಿಕೊಡ್ತಕ್ಕಂಥ ಒಂದು ಬೀಳ್ಕೊಡುಗೆ ಸಮಾರಂಭವನ್ನು ಮಾಡ್ತಾರೆ.
ಪ್ರತಿಭಾ ಅನಾವರಣ ಅಂತಂದ್ರೆ ನೀವು ಕಲಿಬೇಕಾದದ್ದು ಇಲ್ಲಿದ್ದ ನಿಮ್ಮ ಯುಗ ಸ್ಟಾರ್ಟ್ ಆಯ್ತು ಅಂತ ಅರ್ಥ. ಸೆಕೆಂಡ್ ಇಯರ್ ನಾವು ಬಿಟ್ಟು ಹೋಗ್ತೀವಿ ಅಂತ ಲಾಸ್ಟಿಗೆ ನೀವು ಅವರನ್ನ ನೋಡಿದ್ರೆ, ನೀವು ಬನ್ನಿ ಅಂತ ಕರೆದ್ರು ನಿಮ್ಮನ್ನ ಪ್ರಾರಂಭದಲ್ಲಿ, ಬನ್ನಿ ನಾವೆಲ್ಲ ಈ ತರ ಎಲ್ಲ ನಿಮಗೆಲ್ಲ ಮೌಲ್ಯಗಳನ್ನ ದಾರಿ ಎರಿತೀವಿ, ನೀವು ಇದೇ ರೀತಿ ಕಾಪಾಡ್ಕೊಂಡು ಹೋಗಿ. ನೀವು ಏನ್ ಕಾಪಾಡ್ಕೊಂಡು ಹೋಗ್ತೀರಾ? ಫಲಿತಾಂಶ. ಫಲಿತಾಂಶ ಅಂದ್ರೇನು? ಜೀವನ. ಜೀವನ ಅಂದ್ರೇನು? ನಿಮ್ಮ ಘಟ್ಟ. ಈ ಮೂರರ ಮಧ್ಯದಲ್ಲಿ ನಾವು ತಿರುಳನ್ನ ಕಾಣ್ತಾ ಹೋಗ್ತೀವಿ. ಆ ದೃಷ್ಟಿ ಇಟ್ಕೊಂಡು ನೀವು ಚೆನ್ನಾಗಿ ಓದಿ ಅಭ್ಯಾಸವನ್ನು ಚೆನ್ನಾಗಿ ಮಾಡ್ತೀರಾ ಅಂತ ಹೇಳ್ತಾ ಅದ್ರ
ಕೊಡುವಂತಹ ಏನು ಉಪನ್ಯಾಸ ಇರ್ಬೋದು, ಆ ಉಪನ್ಯಾಸದಲ್ಲಿ ಆಗುವಂತಹ ಏನು ಅನುಭವಗಳಿರ್ತವೆ, ಆ ಅನುಭವಗಳನ್ನ ನಿಮ್ಮ ಜೀವನದಲ್ಲಿ ಪ್ರತಿಯೊಂದು ಕ್ಷಣವೂ ಸಹ ನೀವು ಅಳವಡಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಹೇಳ್ತೀನಿ. ಜೊತೆಗೆ ನಿಮ್ಮ ಮೌಲ್ಯಗಳೇನಾದ್ರು ಉತ್ತಮವಾದಂತಹ, ನಿಮ್ಮಲ್ಲಿರುವಂತಹ ಉತ್ತಮವಾದಂತಹ ಮೌಲ್ಯಗಳೇನಾದ್ರೂ ಇದ್ದಲ್ಲಿ ಅವರನ್ನು ಅವನ್ನ ಹೊರಗಡೆ ತಗೊಳ್ಳೋ ತಗೊಂಡ್ಬರೋದಕ್ಕೆ ಪ್ರಯತ್ನವನ್ನು ಮಾಡಿ ಅವುಗಳನ್ನ ನಾವು ಸಹ ಅಳವಡಿಸ್ಕೊಳ್ಳೋದಕ್ಕೆ. ನಾವು ಗುರುಗಳಾಗಿದ್ದೀವಿ ಅಂತ ಬಿಟ್ಟು ನಾವೇನು ಕಲಿಬಾರದು ಅಂತ ಏನಿಲ್ಲ. ನಿಮ್ಮಲ್ಲಿ ನಿಮ್ಮಿಂದನೂ ಸಹ ಕೆಲವೊಂದು ಒಳ್ಳೆ ವಿಚಾರಗಳನ್ನ ಕಲಿಯುವಂತಹದ್ದು ನಮಗೂ ಇರುತ್ತೆ. ಅದನ್ನ ನಾವು ಕಲಿಯೋಣ, ನಮ್ಮಿಂದ ನೀವು ಕಲೀರಿ. ಹೀಗೇನೆ ನಮ್ಮ ಕಾಲೇಜಿನ ಒಂದು ಏನು ಇತಿಹಾಸವನ್ನು ಉಳಿಸ್ಕೊಂಡ್ ಬಂದಿದ್ದೀವಿ, ಅದೇ ರೀತಿಯಾದ ಒಂದು ಇತಿಹಾಸವನ್ನ ಮುಂದೆನೂ ಸಹ ಸೃಷ್ಟಿ ಮಾಡ್ತಾ ಒಂದು ಹೊಸ ಹೊಸ ಬೆಳವಣಿಗೆಗೆ ನೀವೆಲ್ಲ ಕಾರಣರಾಗ್ತಿ ಕಾರಣರಾಗ್ಲಿ ಅಂತ ಹೇಳ್ಬಿಟ್ಟು. ಆ.
ಪ್ರ ದ್ವಿತೀಯ ಪಿ ಯು ಸಿಯರು ವಿದ್ಯಾರ್ಥಿಗಳು ಒಳ್ಳೆಯ ಮೌಲ್ಯಗಳನ್ನು ಅಳವ ಅಳವಡಿಸ್ಕೊಂಡು ಬಂದರೆ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳು ಸಹ ಅಷ್ಟೇ ಒಳ್ಳೆಯ ಮೌಲ್ಯಗಳನ್ನು ಅಳವಡಿಸ್ಕೊಳ್ತಾರೆ. ಆದ್ದರಿಂದ ನೀವು ಒಳ್ಳೆಯ ಮೌಲ್ಯಗಳನ್ನು ಅಳವಡಿಸ್ಕೊಂಡ್ರೆ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳು ಸಹ ಒಳ್ಳೆಯ ಮೌಲ್ಯಗಳನ್ನು ಅಳವಡಿಸಿಕೊಂಡು ಈ ಕಾಲೇಜಿನ ಕೀರ್ತಿ ತರುತ್ತಾರೆ ಎಂದು ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.